Hi friends, welcome back to my channel. ನಾನು ನೋಡ್ರಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ರಿ, ತುಂಬ ಟೇಸ್ಟಿಯಾಗಿ ಬರುವಂತಹ ಜೋಳದ ವಡೆನ ಹೇಗೆ ಮಾಡೋದಂತ ನೋಡ್ಕೊಳ್ರಿ. ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಅನಿಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಹೇಗೆ ಮಾಡೋದು ಅಂತ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಆಮೇಲೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಲೈಕ್ಸ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ಸ್ ನಮಗೊಂದು ಲೈಕ್ಸ್ ಮಾಡೋದ್ರಿಂದ ಒಂದು ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ. ನಿಮ್ಮ ಸ್ಕೋಪಿಂದಾನೇ ನಮಗೆ ಒಂದು ಒಳ್ಳೆ ಇನ್ಸ್ಪಿರೇಷನ್ ನೋಡಿರಿ. ಈಗ ನೋಡಿರಿ, ಈ ಥರ ಜೋಳದ ವಡೆನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಬೇಗನೆ ಮಾಡ್ಕೊಳ್ಳುವಂತಹ ವಡಾ ರೆಸಿಪಿ. ಯಾವುದೋ ಬೇಳೆನ ನೆನೆ ಹಾಕೋ ಅವಶ್ಯಕತೆ ಇಲ್ಲ, ಅಥವಾ ಕಡಲೆಬೇಳೆ ಉದ್ದಿನಬೇಳೆ ಬೇಕಾಗಿಲ್ಲ. ಈಸಿಯಾಗಿ ನೀವು ಜೋಳ ಮತ್ತು ಗೋಧಿ ಹಿಟ್ಟನ್ನು ಬಳಸಿ ನೀವು ವಡೆಯನ್ನು ಮಾಡ್ಕೋಬೋದು. ಟೇಸ್ಟಿಯಾದಂಥ ವಡ ನೋಡಿರಿ. ಈ ಥರ ಮೊಸರು ಜೊತೆ ತಿನ್ಬೋದು ಅಥವಾ ಚಟ್ನಿ ಜೊತೆ ಆದರೂ ನೀವು ತಿನ್ಬೋದು. ಇಲ್ಲಿ ನೋಡಿರಿ, ಈ ವಡ ಮಾಡೋದನ್ನು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ 1 ಕಪ್ ಗೋಧಿ ಹಿಟ್ಟು ಮತ್ತು 1 ಕಪ್ ಜೋಳದ ಹಿಟ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡಿರಿ. ಇದು ಈಕ್ವಲಾಗಿ ತೊಗೊಂಡಿದ್ದೀನಿ ನಾನು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನು. ನೀವು ಹೆಚ್ಚು ಕಡಿಮೆ ತೊಗೊಂಡ್ರೆ ನಡೆಯುತ್ತೆ, ಅದಕ್ಕೇನಾಗೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಜೋಳದ ಹಿಟ್ಟು ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ನಾದ್ಕೋಬೇಕು. ನೋಡಿರಿ, ಈ ಥರ ನಾದ್ಕೊಳ್ರಿ. ನಾದ್ಕೊಂಡು ಸ್ವಲ್ಪ ಗಟ್ಟಿ ಇರಬೇಕು. ಇದನ್ನು ಚೆನ್ನಾಗಿ ನಾದಿಬಿಟ್ಟು ರಾತ್ರಿನೇ ಇದನ್ನು ನೆನೆಯಕ್ಕೆ ಬಿಡೋಣ. ರಾತ್ರಿ ಎಲ್ಲ ನೆನೆದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ನೆನೆಸೋಕ್ಕೆ ಟೈಮ್ ಇಲ್ಲ, ಮರ್ತು ಹೋದೆ ಅನ್ನೋರು ಒಂದು 2-3 ತಾಸಾದರೂ ಹಿಟ್ಟನ್ನು ನೆನೆಯಕ್ಕೆ ಬಿಡಬೇಕು. ಆವಾಗ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ವಡೆಗಳು. ಈಗ ನೋಡಿರಿ, ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಮಿದ್ಕೊಳ್ಳೋಣ. ಹಿಟ್ಟು ಇನ್ನೊಂದು ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ಖಾರಕ್ಕೆ ಅಂದರೆ ಇದಕ್ಕೆ ಹಾಕೋ ಮಸಾಲೆಗೆ ನಾನಿಲ್ಲಿ ಬೆಳ್ಳುಳ್ಳಿ, ಉಪ್ಪು, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಹಾಕಿಬಿಟ್ಟು ಅದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಆಮೇಲೆ ಇಲ್ಲಿ ಹಿಟ್ಟಿಗೆ ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆನ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಪೇಸ್ಟ್ ಮಾಡ್ಕೊಂಡಂಥ ಹಸಿಮೆಣಸಿನ್ಕಾಯಿ ಖಾರದನ್ನ ಹಾಕ್ತಾಯಿದ್ದೀನಿ. ಈ ಹಸಿಮೆಣಸಿನ್ಕಾಯಿ ಖಾರ ಹೇಗೆ ಮಾಡೋದಂತ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಎಲ್ಲಿ ವಿಡಿಯೋದಲ್ಲಿದೆ ಹೋಗಿ ನೋಡ್ಬೋದು. ಇಲ್ಲಾಂದರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೇರಿಸಿ ಪೇಸ್ಟ್ ಮಾಡಿ ತೊಗೊಂಡ್ರೆ ನಡೆಯುತ್ತೆ, ಆ ಖಾರನ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿರಿ, ಉಪ್ಪು ಹಾಕಿದ್ದೆ ಮತ್ತು ಇಲ್ಲಿ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಹಸೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಸಣ್ಣಗೆ ಕಟ್ ಮಾಡಿ ಹಾಕ್ರಿ ಕರಿಬೇವನ್ನ. ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿದಂಥ ಸೋಡಾ ಪುಡಿ, ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಚೆನ್ನಾಗಿ ಹಿಟ್ಟು ಜೊತೆ ಮಿಕ್ಸ್ ಆಗಬೇಕು. ಒಂದು ಹನಿ ನೀರು ಹಾಕಿ ಚೆನ್ನಾಗಿ ಇದನ್ನು ಹಿಟ್ಟಲ್ಲಿ ಮಿದ್ಕೊಳ್ರಿ. ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೀವು ರಾತ್ರಿನೇ ಇದನ್ನೆಲ್ಲ ಮಸಾಲ ಹಿಟ್ಟು ಕಲಸಿ ಇಟ್ಟರೆ ಏನಾಗುತ್ತೆ, ಜಾಸ್ತಿ ಹುಳಿ ಬಂದುಬಿಡುತ್ತೆ, ಹಿಟ್ಟು ಚೆನ್ನಾಗಿ ಬರಲ್ಲ ವಡೆಗಳು. ಅದಕ್ಕಾಗಿ ನೀವೇನು ಮಾಡಬೇಕು, ರಾತ್ರಿ ಹಿಟ್ಟು ಅಂದರೆ ಸಪ್ಪನ ಹಿಟ್ಟು ಅಷ್ಟೇ ನಾವು ನೆನೆ ಇಡಬೇಕು. ಬೆಳಗ್ಗೆ ಎದ್ದು ಈ ಥರ ನೋಡಿರಿ ಚೆನ್ನಾಗಿ ಇದನ್ನು ಹಿಟ್ಟು ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಳ್ರಿ. ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಮಿದ್ದಿದ್ರೆ ಖಾರ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಒಂದು 5 ನಿಮಿಷ ಇದನ್ನು ಸೈಡಿಗಿಡೋಣ. ಉಪ್ಪು ಸೋಡಾ ಪುಡಿ ಎಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗಲಿ. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಇದನ್ನು ವಡೆನ ಕರಿಯೋದಕ್ಕೆ ಎಣ್ಣೆ ಬಿಸಿ ಮಾಡೋಕ್ಕಿಡೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಕರಿಯೋದಕ್ಕೆ ಬೇಕಾದಷ್ಟು ಎಣ್ಣೆನ ಹಾಕಿ. ಇಲ್ಲಿ ನೋಡಿರಿ, ಈ ಥರ ಒಂದು ಆಯಿಲ್ ಶೀಟ್, ಪೇಪರ್ ಶೀಟನ್ನು ತಗೊಳ್ರಿ. ಇದ್ರ ಮೇಲೆ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ತಗೊಂಡು ಹೇಗೆ ತಟ್ಟೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ನೀವು ತಟ್ಕೋಬೇಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ನೋಡಿ, ಈ ಥರ ಈಕ್ವಲ್ ಆಗಿ ತಟ್ಕೊಳ್ರಿ. ನಿಮಗೆ ವಡಗಳು ದೊಡ್ಡ ಸೈಜ್ ಬೇಕಲ್ಲಾದರೆ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಮಾಡಿಕೊಳ್ರಿ, ಚಿಕ್ಕ ಸೈಜಲ್ಲಾದರೆ ಚಿಕ್ಕ ಸೈಜಲ್ಲಿ ಮಾಡಿಕೊಳ್ರಿ. ಇಲ್ಲಿ ಮೇಲಿಂದ ಸ್ವಲ್ಪ ಬಿಳಿ ಎಳ್ಳನ್ನು ಹಚ್ತಾ ಇದ್ದೀನಿ. ನಿಮ್ಮ ಹತ್ರ ಕರಿ ಎಳ್ಳಿದ್ರೆ ಅದನ್ನು ಕೂಡ ಹಚ್ಚಿರಿ, ನಡೆಯುತ್ತೆ. ಯಾವುದಾದ್ರೂ ಎಳ್ಳು ಹಾಕೋದ್ರಿಂದ ನೋಡಿರಿ ಟೇಸ್ಟ್ ಸೂಪರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿರಿ ಚೆನ್ನಾಗಿ ಇನ್ನೊಂದು ಸರಿ ತಟ್ಟಿಬಿಟ್ಟು ಇಲ್ಲಿ ವಡಾನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ವಡೆಗಳನ್ನು ನೀವು ತಟ್ಟಿ ರೆಡಿ ಮಾಡಿಕೊಳ್ಳ್ರಿ. ಇದನ್ನು ಕೈಯಲ್ಲಿ ಕೂಡ ತಟ್ತಾರೆ, ಅಭ್ಯಾಸ ಇಲ್ಲದೆ ಇರೋರು ಪೇಪರ್ನಲ್ಲಿ ಈ ಥರ ಎಣ್ಣೆ ಹಚ್ಬಿಟ್ಟು ನೀವು ತಟ್ಕೋಬಹುದು. ಈಗ ನಾನು ಒಂದೊಂದೇ ವಡಾನ ಎಣ್ಣೆಗೆ ಹಾಕಿ ಕರಿತಾ ಇದ್ದೀನಿ. ನೋಡಿ ಹೇಗೆ ರೆಡಿ ಆಗ್ತವೆ ವಡೆಗಳಂಥೇಳಿ. ನೋಡಿರಿ ಸೂಪರಾಗಿ ಬರುತ್ತೆ. ಫಸ್ಟು ನಾವು ವಡೆ ಹಾಕಬೇಕಾದ್ರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಈ ಥರ ಮೇಲಿಂದ ಎಣ್ಣೆ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಆಮೇಲೆ ವಡೆಗಳು ಉಬ್ಬಿ ಬರುತ್ತೆ ನೋಡಿರಿ. ಈ ಥರ ಉಬ್ಬಿ ಬಂದರೆ ಒಳಗಡೆ ಪಳ್ಳಾಗಿರುತ್ತೆ, ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮೇಲಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆಯಿಂದ ಸಾಫ್ಟಾಗಿರುತ್ತೆ ನೋಡಿರಿ. ಇದೇ ರೀತಿ ಎಲ್ಲ ವಡೆಗಳನ್ನು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಳ್ರಿ. ಆವಾಗ ಒಳಗಡೆ ಹಸಿ ಹಸಿ ಇರೋದಿಲ್ಲ, ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ. ಈಗ ಇದನ್ನು ಎಣ್ಣೆ ಬಸ್ದು ಚೆನ್ನಾಗಿ ತೆಗೆದುಬಿಡೋಣ. ಇದೇ ರೀತಿ ನೋಡಿರಿ ಪರ್ಫೆಕ್ಟಾಗಿ ಬಂದಿದೆ. ಕಲರ್ ಕೂಡ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂಥೇಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೆಕ್ಸ್ಟು ಇನ್ನೊಂದು ವಡೆನ ನಾನು ತಟ್ಟಿ ಹಾಕ್ತಾಯಿದ್ದೀನಿ ನೋಡಿ. ಇದೇ ರೀತಿ ಮೇಲಿಂದ ಎಳ್ಳು ಹಚ್ಚಿ, ನೀವು ಬೇಕಾದರೆ ಎರಡೂ ಕಡೆಯಿಂದನೂ ಎಳ್ಳನ್ನು ಹಚ್ಬೋದು. ಹಚ್ಚಿ ಈ ಥರ ರೆಡಿ ಮಾಡಿಕೊಂಡು ಕರೀರಿ. ಟೇಸ್ಟ್ ಮಾತ್ರ ನೋಡಿರಿ ಸೂಪರಾಗಿರುತ್ತೆ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗಿರ್ಬೋದು ಅಥವಾ ಮಾಮೂಲಿ ಏನಾದರೂ ವಡೆ ತಿನ್ನಬೇಕು ಅನ್ನಿಸ್ದಾಗ ಈ ಥರ ರೆಡಿ ಮಾಡಿಕೊಳ್ಳ್ರಿ. ಆದರೆ ಹಿಟ್ಟನ್ನು ಮಾತ್ರ 2 ಗಂಟೆಗಳ ಕಾಲ ನೆನೆಸ್ಬೇಕು, ಆವಾಗ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿರಿ. ತುಂಬ ದಪ್ಪ ಮಾಡೋಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ಮಲ್ಲಿ ತಟ್ಕೊಳ್ರಿ.
ಈ ಥರ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿಕೊಳ್ರಿ. ಆವಾಗ ಹಸಿ ಬಿಸಿ ಅನಿಸಲ್ಲ ನಿಮಗೆ, ತಿನ್ನಬೇಕಾದ್ರೆ ತುಂಬ ರುಚಿಯಾಗಿರುತ್ತೆ. ಇದೇ ರೀತಿ ಎಲ್ಲ ವಡೆಗಳನ್ನು ರೆಡಿ ಮಾಡಿದ್ದೀನಿ. ನೋಡಿ, ಇಲ್ಲಿ ನಾನು ಕೈಯಲ್ಲಿ ತಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ತಟ್ಕೋಬೇಕು. ಕೈಗೆ ಸ್ವಲ್ಪ ನೀರು ಅಥವಾ ಎಣ್ಣೆಯನ್ನು ಸವರಿಬಿಟ್ಟು ಕೈಯಲ್ಲಿ ತಟ್ಟಿ ಹೇಗೆ ಕರಿಯೋದಂತ ತೋರಿಸ್ತಾ ಇದ್ದೀನಿ. ಅದು ಕೂಡ ಬೇಗ ಬೇಗ ಆಗುತ್ತೆ. ಅಭ್ಯಾಸ ಇಲ್ಲದೆ ಇರೋರು ಈ ಥರ ಎಣ್ಣೆ ಶೀಟ್ ಅಥವಾ ಪೇಪರ್ ಶೀಟ್ನಲ್ಲಿ ತಟ್ಟಿಬಿಟ್ಟು ಮಾಡಿಕೊಳ್ಳ್ರಿ, ಬೇಗ ಬೇಗ ಆಗುತ್ತೆ. ನೋಡಿ, ಇಲ್ಲಿ ಎಲ್ಲ ವಡೆಗಳು ಪರ್ಫೆಕ್ಟಾಗಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ ನೋಡಿರಿ. ಎಣ್ಣೆ ಚೆನ್ನಾಗಿದ್ದನ್ನು ಇದನ್ನು ಸಹಿತ ಬಸ್ದು ಎಲ್ಲದನ್ನು ತೆಗೆದು ಇಲ್ಲಿ ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿಕೊಳ್ರಿ. ಇದನ್ನು ಮೊಸರು ಜೊತೆ ತಿನ್ಬೋದು ಅಥವಾ ಕೊಬ್ಬರಿ ಚಟ್ನಿ ಜೊತೆ ಆದರೂ ತಿನ್ಬೋದು, ಹಾಗೆ ಆದರೂ ತಿನ್ಬೋದು. ತುಂಬ ಅಂದರೆ ತುಂಬ.